Welcome back my YouTube channel. ದಾದ ಮಲ್ತೊಂದುಲ್ಲ ಆ ಇದನ್ನು ಸುಕ್ಕ ಮಲ್ಪುನಾ? ಅಮ್ಮ ಚಿಕನ್ ಮಾಡ್ತಾ ಇದ್ದಾರೆ ನೋಡಿ. ಚಿಕನ್ ಮಾಡ್ತಾ ಇದ್ದಾರೆ, ಮಾಡ್ತಾ ಇದ್ದಾರೆ. ಸೊಪ್ಪು ಆಯ್ತಾ? ಚಿಕನ್ ರೆಡಿ ಆಗ್ತಾ ಇದೆ. ಹಾಗೆಲ್ಲ ತರಕಾರಿ ತಗೊಂಡು ಬಂದಿದ್ದೀನಿ. ಚಿಕನ್, ಕೊತ್ತಂಬರಿ ಸೊಪ್ಪು, ಟೊಮೆಟೊ, ಈರುಳ್ಳಿ, ಅಬ್ಬಾ ಸೌತೆಕಾಯಿಗೆ ನೂರು ರೂಪಾಯಾ? ನೂರು ರೂಪಾಯಿಯೇ? ನೂರು ರೂಪಾಯಿ ಒಂದು ಕಿಲಕ್ಕ. ಓಕೆ, ಮೆಣಸು ಇವಾಗ ತಗೊಂಡು ಬಂದಿದ್ದು. ಬೇರೆ ಬೇರೆ ಮಾಡಬೇಕು ಇನ್ನು. ಚಿಕನ್ ಸುಕ್ಕ ಮಸಾಲೆ ಎಲ್ಲ ಅಮ್ಮ ಹಾಕಿದ್ದು, ನಾನಲ್ಲ, ಅಮ್ಮ ಅಡಿಗೆ ಮಾಡಿದ್ದು ನೋಡಿ, ಸೂಪರ್ ಆಗಿದೆ. ಇವಾಗ ಊಟ ಮಾಡಿಬಿಟ್ಟು ರೇಷನ್ಗೆ ಹೋಗಿ ಬರುವ. ಚಿಕನ್ ಸುಕ್ಕ ರೆಡಿ ಆಗಿದೆ ನೋಡಿ. ಸ್ವಲ್ಪ ಬಿಸಿ ಮಾಡ್ಕೋಬೇಕು. ಬಿಸಿ ಅಂದರೆ ಸ್ವಲ್ಪ ಕುದಿಬೇಕು, ಹಸಿ ವಾಸನೆ ಹೋಗಬೇಕು, ಅದಕ್ಕೆ ಕುದಿಸ್ತಾ ಇದ್ದೇನೆ. ಮಸಾಲೆ ಎಲ್ಲ ಅಮ್ಮ ಹಾಕಿದ್ದು, ನಾನಲ್ಲ. ನೋಡಿ, ನನಗೆ ಇದು ಪೀಸ್ ಇಷ್ಟ ಆಗುತ್ತೆ, ತುಂಬ ಇಷ್ಟ. ಇನ್ನೊಂದು ಬರುತ್ತೆ ಗಟ್ಟಿದ್ದು, ಅದಿಲ್ಲ, ಇಲ್ಲ ಕಾಣುತ್ತೆ. ಓ ಇದೆ ಇದೆ ನೋಡಿ, ಇದನ್ನು ತುಂಬ ಇಷ್ಟ, ನಂದು ಫೇವ್ರೆಟ್. ಇವಾಗ ಊಟ ಮಾಡಿಬಿಟ್ಟು ಊಟ ಆಗಿ ರೇಷನ್ಗೆ ಹೊರಟಿದ್ದೇನೆ. ರೇಷನ್ಗೆ ಹೋಗಿ ಬರುವ, ನಿಮ್ಮನ್ನು ಕರ್ಕೊಂಡು ಹೋಗ್ತಾ ಇದ್ದೇನೆ, ಬನ್ನಿ ರೇಷನ್ಗೆ ಹೋಗಿ ಬರುವ. ಅಮ್ಮ ಗೋಣಿ ಉಂಟು, ಕಾರ್ಡ್ ಓಲು.
ಕಾರ್ಡು ಉಂಡ ನೆಟ್ಟೆ ಯಾ ನೀರು ಬೊಕ್ಕಲ ಒಂತೆ ಬುಡಿಯ ನೀರು ದಿಂಜಿದ ಪೋನುಂಡು. ಹೋ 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 ಕಾರ್ಡ್ ಉಂಡು ಹೋದ್ ಬರ್ಕ ರೇಷನ್ಗೆ. ದಾದಾರಿ ದಾದ ಮತ್ತ ಉಂಡು ತೂಕ. ಇವತ್ತು ಏನು ಅಕ್ಕಿ ಸಿಗುತ್ತೆ ಅಂತೇಳಿ ಬೆಳ್ತಿಗೆನ ಇನ್ನೊಂದು ಬರುತ್ತಲ್ಲ ದೊಡ್ಡದು ರೈಸ್ ಅದ ಅಂತೇಳಿ. ನಮಗೆ ಬೆಳ್ತಿಗೆ ಸಿಕ್ಕಿದ್ರು ದೋಸೆಗೆ ಒಳ್ಳೆಯದಾಗುತ್ತೆ. ಅಂತೂ ರೇಷನ್ ಅಕ್ಕಿ ಬೇಕೇ ಬೇಕು. ರೇಷನ್ ಇಲ್ಲ ಅಕ್ಕಿ ಇಲ್ಲಾಂದರೆ ಏನು ಇಲ್ಲ ಅಂತೇಳಿ ಆಗುತ್ತೆ ಮನೆ ಒಳಗಡೆ. ರೇಷನ್ ಅಕ್ಕಿ ಬೇಕೇ ಬೇಕು. ತುಂಬ ಸುಲಭ ಆಗುತ್ತೆ ರೇಷನ್ ಅಕ್ಕಿ ಇದ್ದರೆ ದೋಸೆಗೆ.
ಡ್ರಮ್ಮುದಾರಿ ತುಂಬು.
ಉರ್ಪೆಲ್ ಪುಂಡಿ ಮಲ್ಪರ
ಏರ್ ಮಲ್ಪುಲೆ ಅವು ಡ್ರಮ್ ಅವ್ಲುಂಡು ಕಡೀ
ನುಪ್ಪು ಮಲ್ಪರ ಸೋಕಾಪುಂಡು ಉರ್ಪೆಲಾರಿ. ಬಲ್ಲೆ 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 ಪೊಯ್ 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 ಬನ್ನಿ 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 ಹೋಗ.
ಬತ್ತಾವು.
ಇದು ಬೇಕು ಗೋಣಿ ಹೊರಡಿದೆ.
ಬರ್ತಾರಾ ಅಪ್ಪಯ್ಯ?
ಬನ್ನ ಜಾನು ಪೋಕುಲು ಪೋಕುಲು ಪೋಲೆ ಪೋಲೆ ಕುಲ್ಲೆ ಪೋಲೆ ಏನಕ್ಕೆ ಯಾನ್ ಪೋಲ್ ಬರ್ಪ ರೇಷನ್ ಹೋದಾರಪ್ಪ ಪೋಲೆ ಪೋಲೆ ಹ್ಞೂ ಪೋಲೆ ಕುಲ್ಲೆ ಹಾಂ ಪೋ ಕುಲ್ಲು. ನಾನು ಆಟೋದಲ್ಲಿ ಹೋಗ್ತಾ ಇದ್ದೇನೆ. ಯಾಕೆ ಆಟೋದಲ್ಲಿ ಹೋಗ್ತಾ ಇದ್ದೇನೆ ಅಂತೇಳಿ ನಮಗೆ ನಿಮಗೆ ಹೇಳ್ತೀನಿ ನಾನು. ನೆಲ್ಲಿಕಾಯಿ.
ಇವಾಗ ನಾನು ರೇಷನ್ಗೆ ಹೋ ಹತ್ತಿರ ಆದೆ, ಹತ್ರ ಆಗ್ತಾ ಇದ್ದೀನಿ. ರೇಷನ್ ಅಂಗಡಿ ಬಂತು. ರೇಷನ್ ಅಂಗಡಿ ಅಂದರೆ ಗೌರ್ಮೆಂಟಲ್ಲಿ ಸಿಗುತ್ತಲ್ವ ಅದು. ಇವಾಗ ನಮಗೆ ಇಲ್ಲಿ ಸಿಗುತ್ತೆ, ಇಲ್ಲಿ ಅಲ್ಲ ಇನ್ನೊಂದು ಆ ಸೈಡಲ್ಲಿ, ಈ ಸೈಡಲ್ಲಿ ನೋಡಿ ಸಿಗುತ್ತೆ. ಇಲ್ಲಿ ಹೋಗಿ ನಾವು ತಮ್ಮು ಕೊಟ್ಟು ತಗೊಬರಬೇಕು. ಇವಾಗ ಫಸ್ಟ್ ಹೋಗುವಾಗ ತಮ್ಮು ಕೊಡ್ತೀವಿ ನಾವು, ಕಾರ್ಡು ಕೊಟ್ಟು ಕಾರ್ಡು ಕೊಟ್ಟು ತಮ್ಮಾಗಿ ಆಮೇಲೆ ರೇಷನ್ ಅವ್ರು ಚೀಟಿ ಕೊಡ್ತಾರೆ. ಚೀಟಿ ತಗೊಂಡು ಹೋಗಿ ಅಲ್ಲಿ ಕೊಡಬೇಕು ಒಳಗಡೆ. ಒಳಗಡೆ ಕೊಡುವಾಗ ಅಕ್ಕಿ ಕೊಡ್ತಾರೆ. ಇವತ್ತು ಬೆಳ್ತಿಗೆ ಅಕ್ಕಿ ಅಲ್ಲ, ಮತ್ತೊಂದು ಅಕ್ಕಿ ದೊಡ್ಡದು. ಬೆಳ್ತಿಗೆ ಅಕ್ಕಿ ಸಿಕ್ಕಿಲ್ಲ, ಯಾವತ್ತೂ ನಮಗೆ ಬೆಳ್ತಿಗೆ ಅಕ್ಕಿ ಸಿಗುತ್ತೆ.
ರೇಷನ್ ಅಂದರೆ ತುಂಬ ಮನೆಗೆ ಉಪಕಾರ ಆಗುತ್ತೆ ಅಲ್ವಾ, ತುಂಬ ಚೆನ್ನಾಗಾಗುತ್ತೆ. ದೋಸೆಗೆ ಯಾವುದೇ ತಿಂಡಿ ಮಾಡಬೇಕಾದ್ರೆ ಬೆಳಿಗ್ಗೆ ನಮಗೆ ಅಂತೂ ತುಂಬ ಯೂಸ್ಫುಲ್ ಆಗುತ್ತೆ ರೇಷನ್ ಅಕ್ಕಿ. ನಾನೇ ತಗೊಂಡು ಬರೋದು. ಇವಾಗ ಒಳಗಡೆ ಹೋದೆ ನಾನು, ಚೀಟಿ ತಗೊಂಡು ಒಳಗಡೆ ಹೋಗಿ ರೇಷನ್ ತಗೋಬೇಕು. ನಾನು ಗೋಣಿ ಮತ್ತೊಬ್ಬರ ಹತ್ರ ಕೊಟ್ಟೆ, ನಮ್ಮದು ರಿಕ್ಷಾ ಡ್ರೈವರ್ ಹತ್ರ. ಅಂದರೆ ನನಗೆ ಸ್ವಲ್ಪ ಕೈ ಪ್ರಾಬ್ಲಮ್ಮು, ಅದಕ್ಕೋಸ್ಕರ ನಾನು ಜಾಸ್ತಿ ಭಾರ ಎತ್ತಲ್ಲ, ಯಾವುದೇ ನನಗೆ ಯಾವುದು ಭಾರ ಎತ್ತಕ್ಕಾಗಲ್ಲ ಕೆಲಸ ಮಾಡೋಕ್ಕೆ, ಅದಕ್ಕೋಸ್ಕರ ಅವರ ಕೈಯಲ್ಲಿ ಕೊಟ್ಟೆ. ಅವರು ಇವಾಗ ತುಂಬಿಸ್ತಾ ಇದ್ದಾರೆ. ಇವಾಗ ತುಂಬಿಸ್ತಾ ಇದ್ದಾರೆ ನೋಡಿ. ಆಯಿತು, ನಮ್ಮದು ರೇಷನ್ ಎಲ್ಲ ತಗೊಂಡ್ಬಿಟ್ಟು ಅಲ್ಲಿಂದ ಬಂದೆ.
ಇವಾಗ ನಾನು ಅಜ್ಜಿ ಮನೆಗೆ ಬಂದೆ. ಅಜ್ಜಿ ಮನೆ ಅಂದರೆ ನಮ್ಮ ಪಪ್ಪಂದು ತಾಯಿ ಮನೆ. ಯಾರಿದ್ದಾರೆ ನೋಡುವ. ಓ, ಬೀಗ ಯಾರೂ ಇಲ್ಲ, ಆಂಟಿ ಇಲ್ಲ ಕಾಣುತ್ತೆ, ಕೆಲಸಕ್ಕೆ ಹೋಗಿದ್ದಾರೆ. ತುಂಬ ಸೆಕೆ ಆಗ್ತದೆ, ಎಷ್ಟು ಮಳೆ ಬಂದರೂ ಸೆಕೆನೇ. ಇವಾಗ ಅವರಿಗೆ ಫೋನ್ ಮಾಡಿದೆ. ಇವಾಗ ಫೋನ್ ಮಾಡಿಬಿಟ್ಟು ಹಲಸಿನ ಹಣ್ಣು ತಗೊಂಡು ಹೋಗು ಅಂದರು. ನೋಡಿ ಎಷ್ಟು ಹಲಸಿನ ಹಣ್ಣಿದೆ, ತುಂಬ ಇದೆ, ತುಂಬ ಇದೆ, ಮೇಲ್ಗಡೆ ತನಕ ಇದೆ. ನಮ್ಮದು ಬಾಲ್ಯದ ನೆನಪು ಇದು, ಈ ಮನೆ. ನೋಡಿ, ಇದೇ ಅಂಗಳದಲ್ಲಿ ನಾವು ಆಟ ಆಡ್ತಾ ಇದ್ದಿದ್ದು. ಸೂಪರಾಗಿ ನೆನಪಿಗೆ ಬರುತ್ತೆ ಅಲ್ವಾ. ಆಂಟಿ ಇಲ್ಲ, ಮಕ್ಕಳಿಲ್ಲ, ಮಕ್ಕಳು ಸ್ಕೂಲಿಗೆ ಹೋಗಿದ್ದಾರೆ ಅಂತ ಹೇಳಿ. ಬನ್ನಿ, ಇನ್ನು ಸ್ವಲ್ಪ ಮೆಹಂದಿ ತೆಗೆಯುವ. ಮೆಹಂದಿ ಇದೆ ಅಲ್ಲಿ, ಪ್ಲಾಸ್ಟಿಕ್ ಕವರ್ ಇಟ್ಕೊಂಡಿದ್ದೇನೆ ಮೆಹಂದಿಗೆ. ಮೆಹಂದಿ ಗಿಡ ನೋಡಿ ಎಷ್ಟು ದೊಡ್ಡದು ಇದೆ ಮೆಹಂದಿ ಗಿಡ ಇದು. ಸ್ವಲ್ಪ ಮೆಹಂದಿ ಸೊಪ್ಪು ತಗೊಂಡೋಗುವ, ಕೊಯ್ತಾ ಇದ್ದೇನೆ.
ಕರ್ತನ ಮುತ್ತುಂಡುಗೆಲ
ನಮ್ಮದು ಕ್ಯಾಮರಾಮ್ಯಾನ್ ಇದ್ದಾರೆ. ಕ್ಯಾಮರಾಮ್ಯಾನ್ ಯಾವ ಥರ ಕ್ಯಾಮರಾ ವಿಡಿಯೋ ಮಾಡ್ತಾರೆ ನೋಡಬೇಕು.
ಪಟ್ಟು ಪಟ್ಟು ಕ್ಯಾಮರಾ.
ಕ್ಯಾಮರಾಮ್ಯಾನಿಗೆ ಕೆಲಸ ಯಾವ ಥರ ಮಾಡ್ತಾರೆ.
ಬೊಕ ಉದ್ದಾರ ದಾನಿ ಕುದ್ಯಾತನ ಇತ್ತದೆ ಕಲ್ಪೆ ತಿಕ್ಕುಜಿ ಒಂತೆ ಉದ್ದಾತು ಉಂದು ಬೋಡಿತ್ತುಂಡ ಲಾಗಿನ ಪೂರ. ಅಲ್ಲ ಅಂಚಿ ಸೈಡ್ ಉಂಡು ಗಮ್ಮತ್.
ಈ ಥರ ಮೆಹಂದಿ ಕೊಯ್ಬೇಕು ನೋಡಿ, ಈ ಥರ ಸೊಪ್ಪು ಬೇಕಂದ್ರೆ ಇದು ಪುಡಿ ಮಾಡಿ ಇಟ್ಕೋಬಹುದು ಮೆಹಂದಿ ಸೊಪ್ಪು. ಅದೇ ಉಂಗದು ಈ ಟೈಮ್ ಪುದೆ ಪುಡದೆ ನಾನು ಬರ್ತಾ ಒಂದು ಪೊಡಿ ಮಲ್ತದಿಯಾರ.
ನುಂಗಾಡು. ಹ್ಮ್. ಹ್ಮ್.
ಹಾಂ, ಪೊಡಿ ಮಲ್ತದು ಐನ ಬೊಕ್ಕ ಪುಲಿ ಪುಂಡು.
ಹ್ಮ್.
ಆಮೇಲೆ ಎರಡು ಹಲಸಿನ ಹಣ್ಣು ಕೊಯ್ದ್ವಿ. ಎರಡು ಹಲಸಿನ ಹಣ್ಣು ಹಲಸಿನ ಹಣ್ಣು ಬೇಕಾದಷ್ಟು ತಗೊಂಡು ಹೋಗು ಅಂದರು ನಮ್ಮದು ಆಂಟಿ ಫೋನಲ್ಲಿ. ಅದಕ್ಕೆ ನಾನು ಕೊಯ್ದ್ವಿ, ಕಷ್ಟಪಟ್ಟು ಕೊಯ್ದ್ವಿ. ಹೆಂಗಾದರೂ ಕೊಯ್ದುಬಿಟ್ಟು ತಗೊಂಡು ಬಂದೆ. ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಯ್ತು ಅವ್ರು ಲೈಕ್ ಕೊಡಿ, ಹಾಗೆಯೇ ಕಮೆಂಟ್ ಮಾಡಿ. ನೋಡಿ ಹಲಸಿನ ಹಣ್ಣು ಯಾವ ಥರ ಇದೆ ಅಂತೇಳಿ ತುಂಬ ಖುಷಿ ಆಯಿತು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗುವ ನಾವು. ಬಾಯ್ ಬಾಯ್.